ಟೊಮೊಟೊ ರೇಟ್ ಜಾಸ್ತಿ ಆಗಿತ್ತು, ಈರುಳ್ಳಿದು ರೇಟ್ ಜಾಸ್ತಿ ಆಗಿತ್ತು, ಈಗ ಬೆಳ್ಳುಳ್ಳಿ ಸರದಿ. ಬರೀ ಇದ್ರ ಬಗ್ಗೆ ಒಂದು ಬ್ರೇಕಿಂಗ್ ಸ್ಟೋರಿಯನ್ನ ಕೊಡ್ತೀನಿ. ಟೊಮೊಟೊ ಈರುಳ್ಳಿ ಆಯ್ತು, ಈಗ ಬೆಳ್ಳುಳ್ಳಿಯ ಸರದಿ. ಬೆಳ್ಳುಳ್ಳಿಯ ರೇಟ್ ಅನ್ನು ಕೇಳಿದ್ರೆ ಗ್ರಾಹಕರು ಗಾಬರಿ ಆಗ್ತಾ ಇದ್ದಾರೆ. ಗ್ರಾಹಕರು ಗಾಬರಿ ಆಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಂದ್ ಕೆಜಿ ನಾಟಿ ಬೆಳ್ಳುಳ್ಳಿಗೆ ಬರೋಬ್ಬರಿ ನಾನೂರು ರೂಪಾಯಿ, ನಾನೂರು ರೂಪಾಯಿ ಬೆಳ್ಳುಳ್ಳಿ ರೇಟ್ ಕೇಳಿ ಗ್ರಾಹಕರು ಗಾಬರಿ. ಒಂದು ಕೆಜಿ ನಾಟಿ ಬೆಳ್ಳುಳ್ಳಿಗೆ ಬರೋಬ್ಬರಿ ನಾನೂರು ರೂಪಾಯಿ ಏರಿಕೆ ಆಗಿದೆ. ಮುನ್ನೂರು ರೂಪಾಯಿಗೆ ಹೇರಿದ್ದಂತಹ ಹೈಬ್ರಿಡ್ ಬೆಳ್ಳುಳ್ಳಿ ನಾಟಿಗೆ ನಾನೂರು ರೂಪಾಯಿ ಆದ್ರೆ ಹೈಬ್ರಿಡ್ಗೆ ಮುನ್ನೂರು. ಬೆಳ್ಳುಳ್ಳಿ ಈಗ ಭಾರಿ ದುಬಾರಿ ರೇಟ್ ಕೇಳಿದ್ರೆ ಆಗ್ತೀರಾ ಗಾಬರಿ. ಬೆಳ್ಳುಳ್ಳಿ ರೇಟ್ ಕೇಳಿದ್ರೆ ಆಗ್ತೀರಾ ಗಾಬರಿ. ಎರಡು ದಿನಗಳ ಹಿಂದೆ ಬೆಳ್ಳುಳ್ಳಿ ಬೆಲೆ ಇನ್ನೂರ ಅರವತ್ತು ರೂಪಾಯಿ ಇತ್ತು, ಎರಡೇ ಎರಡು ದಿನದಿಂದ. ಇದೀಗ ಎರಡನೇ ದಿನ ದಿನಗಳಲ್ಲಿ ಬೆಳ್ಳುಳ್ಳಿ ಅಂದ್ರೆ ದಿನ ಕಳೀತಾ ಇದ್ದಂತೆ ದರ ದಿಢೀರ್ ಏರಿಕೆ ಆಗ್ತಾ ಇದೆ. ಮಧ್ಯಪ್ರದೇಶ ಮತ್ತು ಗುಜರಾತ್ನಿಂದ ಬೆಳ್ಳುಳ್ಳಿ ಪೂರೈಕೆ ಆಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ ಬೆಳ್ಳುಳ್ಳಿಯ ಬೆಳವೆ ಬೆಳೆಯುವಂತವರ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಈ ತರ ಆಗ್ತಾ ಇದೆ. ಹಾಗೆ ಮಳೆಯ ಕೊರತೆಯಿಂದಾಗಿ ಬೆಳ್ಳುಳ್ಳಿ ಬೆಲೆಯಲ್ಲಿ ದಿಢೀರ್ ಏರಿಕೆ ಕಂಡು ಬಂದಿದೆ. ನೀವು ನೋಡ್ತಾ ಇದ್ದೀರಾ ಬೆಳ್ಳುಳ್ಳಿ ರೇಟ್ ಇದು.
ಎಸ್, ಟೊಮೊಟೊ ಈರುಳ್ಳಿ ಆಯ್ತು, ಈಗ ಬೆಳ್ಳುಳ್ಳಿಯ ಸರದಿ. ಬೆಳ್ಳುಳ್ಳಿ ರೇಟ್ ಕೇಳಿ ಗ್ರಾಹಕರು ಗಾಬರಿ ಆಗ್ತಾ ಇದ್ದಾರೆ. ಒಂದು ಕೆಜಿ ನಾಟಿ ಬೆಳ್ಳುಳ್ಳಿ ಬರೋಬ್ಬರಿ ಇವತ್ತು ನಾನೂರು ರೂಪಾಯಿ, ನಾನೂರು ರೂಪಾಯಿಗೆ ಏರಿಕೆ ಕಂಡಿರುವಂತದ್ದು. ಮುನ್ನೂರು ರೂಪಾಯಿಗೆ ಏರಿದಂತಹ ಹೈಬ್ರಿಡ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಈಗ ಭಾರಿ ದುಬಾರಿ ಆಗಿದೆ. ರೇಟ್ ಕೇಳಿದ್ರೆ ಆಗ್ತಾ ಇದ್ದಾರೆ ಗ್ರಾಹಕರು ಗಾಬರಿ. ಎರಡು ದಿನಗಳ ಹಿಂದೆ ಬೆಳ್ಳುಳ್ಳಿ ಬೆಲೆ ಕೇವಲ ಇನ್ನೂರ ಅರವತ್ತು ಇತ್ತು. ಇದೀಗ ಎರಡನೇ ದಿನ ಕಳೀತಾ ಇದ್ದ ಹಾಗೆ ಬೆಳ್ಳುಳ್ಳಿ ದರ ದಿಢೀರ್ ಏರಿಕೆ ಕಂಡಿರುವಂತದ್ದು. ಹೊರ ರಾಜ್ಯಗಳಿಂದ ಪೂರೈಕೆಯಾಗ್ತಾ ಇದ್ದಂತಹ ಬೆಳ್ಳುಳ್ಳಿ ಮಧ್ಯಪ್ರದೇಶ ಮತ್ತು ಗುಜರಾತ್ನಿಂದ ಬೆಳ್ಳುಳ್ಳಿ ಪೂರೈಕೆ ಆಗ್ತಾ ಇದೆ. ಮಳೆ ಕೊರತೆಯಿಂದಾಗಿ ಬೆಳ್ಳುಳ್ಳಿ ಬೆಳೆಯಲ್ಲಿ ಬೆಳ್ಳುಳ್ಳಿ ಬೆಲೆಯಲ್ಲಿ ದಿಢೀರಂತ ಏರಿಕೆ ಕಂಡಿರುವಂತದ್ದು. ಬೆಳ್ಳುಳ್ಳಿ ಬೆಳೆದಿದ್ದಂತಹ ರೈತರ ಮುಖದಲ್ಲಿ ಮಂದಹಾಸ, ಇತ್ತ ಗ್ರಾಹಕರಿಗೆ ಬೆಲೆ ಏರಿಕೆಯ ಬಿಸಿ.